Welcome to Economics classes. ನನ್ನ ಹೆಸರು Siddesh ಹುಲ್ಬಾಳಿ ಅಂತ. ಪ್ರಥಮವಾಗಿ ಚಾನಲ್ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊತಾ ಇಂದಿನ ಅರ್ಥಶಾಸ್ತ್ರ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು B A third sem S E ಪಿಯಲ್ಲಿ ಬರತಕ್ಕಂಥ ಭಾರತದ ಆರ್ಥಿಕತೆ, ಅಂದರೆ ಇಂಡಿಯನ್ ಎಕನಾಮಿ ಒಳಗೆ ಬರತಕ್ಕಂಥ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ಅಥವಾ ಉದ್ಯಮಗಳ ಪ್ರಾಮುಖ್ಯತೆ, ಅಂದರೆ ಆರ್ಥಿಕ ಅಭಿವೃದ್ಧಿಯಲ್ಲಿ ಅವುಗಳ ಏನು ಪ್ರಾಮುಖ್ಯತೆ ವಹಿಸ್ಯಾವ ಅನ್ನೋದ್ರ ಬಗ್ಗೆ ಈ ಕ್ಲಾಸ್ನಲ್ಲಿ ವಿವರಿಸ್ತಾ ಹೋಗ್ತಾ ಇದ್ದೇನೆ. ಇಲ್ಲಿ ಪ್ರಥಮವಾಗಿ ಎಮ್ ಎಸ್ ಎಮ್ ಇ ಅನ್ನೋದನ್ನು ನಾವಿಲ್ಲಿ ತೆಗೆದುಕೊಳ್ತೀವಿ. ಅಂದರೆ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳು ಕೂಡ ಭಾರತದ ಆರ್ಥಿಕ ಅಭಿವೃದ್ಧಿಯಲ್ಲಿ ಅತ್ಯಂತ ಪ್ರಮುಖ ಸ್ಥಾನವನ್ನು ಹೊಂದ್ಯಾವ. ಅವು ದೇಶದ ಸಮಗ್ರ ಬೆಳವಣಿಗೆಯಲ್ಲಿ ಕೂಡ ಕೆಳಗೆ ಒಂದು ಕೆಳಗೆ ಕೊಟ್ಟಿರ್ತಕ್ಕಂಥ ಒಂದು ಪ್ರಮುಖ ಅಂಶಗಳು ಕೂಡ ಸಹಾಯಕವಾಗಿರ್ತಾವ ಅಂತ ಹೇಳ್ತಾರೆ. ಒಂದನೇದು ಉದ್ಯೋಗ ಸೃಷ್ಟಿ, ಅಂದ್ರೆ ಉದ್ಯೋಗ ನಿರ್ಮಾಣಗಳಲ್ಲಿ ಕೂಡ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳು ಕೂಡ ಬಹಳ ಪ್ರಾಮುಖ್ಯತೆಯನ್ನು ವಹಿಸ್ತಾವ. ಯಾಕಂದ್ರೆ ಕಡಿಮೆ ಬಂಡವಾಳದಲ್ಲಿ ಹೆಚ್ಚು ಉದ್ಯೋಗಾವಕಾಶಗಳನ್ನು ಒದಗಿಸ್ತಾವ. ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ಕೂಡ ಕಡಿಮೆ ಮಾಡ್ತಾವ ಅಂತ ಹೇಳ್ಬೋದು. ಯಾಕಂದ್ರೆ ಯುವತರಿಗೆ ಹೂಡಿಕೆ ಮಾಡ್ತಕ್ಕಂಥ ಬಂಡವಾಳ ಬಹಳ ಕಡಿಮೆ ಮತ್ತು ಇಲ್ಲಿ ಉದ್ಯೋಗ ಸೃಷ್ಟಿ ಕೂಡ ಹೆಚ್ಚಾಗಿ ಕಂಡು ಬರ್ತದ ಮತ್ತು ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ಇರ್ತಕ್ಕಂಥ ನಿರುದ್ಯೋಗ ಸಮಸ್ಯೆಯನ್ನ ನಿವಾರಣೆ ಮಾಡಾಕ ಇದು ಪ್ರಮುಖವಾದ ಒಂದು ಅಸ್ತ್ರ ಅಂತ ಕೂಡ ಹೇಳ್ಬೋದು. ಇದು ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದನೆಯ ಪ್ರಾಮುಖ್ಯತೆ. ಇನ್ನು ಅದೇ ರೀತಿ ಎರಡನೇ ತೆಗೆದುಕೊಂಡ್ರೆ ಗ್ರಾಮೀಣ ಅಭಿವೃದ್ಧಿ, ಅಂದ್ರೆ ಗ್ರಾಮೀಣ ಪ್ರದೇಶಗಳಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸುವುದರ ಮೂಲಕ ಸ್ಥಳೀಯ ಸಂಪನ್ಮೂಲಗಳ ಬಳಕೆ ಹೆಚ್ಚಾಗ್ತದೆ, ಗ್ರಾಮೀಣ ಆರ್ಥಿಕತೆ ಕೂಡ ಬಲಗೊಳ್ಳುತ್ತದೆ ಮತ್ತು ಅಲ್ಲಿರ್ತಕ್ಕಂಥ ಕಾರ್ಮಿಕರಿಗೂ ಕೂಡ ಕೆಲಸ ಸಿಗಾಕ ಕೂಡ ಅವಕಾಶಗಳು ಕೂಡ ಹೆಚ್ಚಾಗ್ತವೆ ಮತ್ತು ಗ್ರಾಮೀಣ ಸಂಪನ್ಮೂಲ ಕೂಡ ಅಲ್ಲಿ ಸದ್ಬಳಕೆ ಆಗ್ತೈತಿ ಅನ್ನೋದು ಕೂಡ ಇಲ್ಲಿ ಕಂಡು ಬರ್ತಕ್ಕಂಥದ್ದು ಎರಡನೆಯ ಪ್ರಮುಖ ಅಂಶ. ಇನ್ನು ರಾಷ್ಟ್ರೀಯ ಆದಾಯಕ್ಕೆ ಕೊಡುಗೆ, ಇದು ಎಂ ಇ ಎಸ್ ಎಂ ಕೂಡ ಜಿ ಡಿ ಪಿ ಒಟ್ಟು ದೇಶೀಯ ಉತ್ಪನ್ನ ಮತ್ತು ರಾಷ್ಟ್ರೀಯ ಆದಾಯಕ್ಕೆ ಕೂಡ ಮಹತ್ವದ ಕೊಡುಗೆಯಾಗಿ ಕಂಡು ಬರ್ತವೆ. ಯಾಕಂದ್ರೆ ಇವು ಕೂಡ ಏನ್ ಮಾಡ್ತಾವ್ರಿ, ಈ ಸಣ್ಣ ಕೈಗಾರಿಕೆ, ಮಧ್ಯಮ ಕೈಗಾರಿಕೆ, ಸೂಕ್ಷ್ಮ ಕೈಗಾರಿಕೆಗಳಿಂದಲೂ ಕೂಡ ಸರ್ಕಾರಕ್ಕೆ ಆದಾಯದ ಪ್ರಮಾಣ ಅಲ್ಲಿ ಹೋಗ್ತಾ ಇರ್ತದೆ. ಹಾಗಾಗಿ ರಾಷ್ಟ್ರೀಯ ಆದಾಯಕ್ಕೂ ಕೂಡ ಅದರದೇ ಆದಂಥ ಒಂದು ಕೊಡುಗೆ ಕಂಡು ಬರ್ತದ ಅಂತ ಹೇಳ್ಬೋದು. ಇನ್ನು ರಫ್ತು ವೃದ್ಧಿ, ಇಲ್ಲಿ ರಫ್ತು ವೃದ್ಧಿಯನ್ನು ತೆಗೆದುಕೊಂಡ್ರೆ ಕೈಮಗ್ಗ ಆಗಲಿ, ಕುಶಲಕರ್ಮಿಗಳ ವಸ್ತುಗಳಾಗಲಿ, ತಯಾರಿಕಾ ವಸ್ತುಗಳು ರಫ್ತು ಮೂಲಕ ದೇಶೀಯ ವಿನಿಮಯ ಆದಾಯ ಕೂಡ ಹೆಚ್ಚಾಗ್ತದೆ. ಅಂದ್ರೆ ಕರಕುಶಲ ವಸ್ತುಗಳಾಗಲಿ, ಕೈಮಗ್ಗ ನೇಗಿರ್ತಕ್ಕಂಥದ್ದಾಗಲಿ, ಸಾರೀಸ್ ಆಗಲಿ ಅಥವಾ ಕರಕುಶಲ ವಸ್ತುಗಳಾಗಲಿ, ಇವುಗಳನ್ನು ಉತ್ಪಾದನೆ ಮಾಡೋದ್ರಿಂದ ಕೂಡ ಹೊರ ರಾಷ್ಟ್ರಗಳಿಗೆ ಹೆಚ್ಚು ರಫ್ತು ಮಾಡೋದ್ರಿಂದ ಅಲ್ಲಿ ಏನಾಗ್ತದ, ರಫ್ತು ವೃದ್ಧಿ ಕೂಡ ಚೆನ್ನಾಗಿ ಕಂಡು ಬರ್ತದ ಮತ್ತು ಈ ಕೈಗಾರಿಕೆಗಳಿಂದ ರಾಷ್ಟ್ರಕ್ಕೆ ಕೂಡ ಆದಾಯ ಬರ್ತಾ ಹೋಗ್ತದ. ಅಂದ್ರೆ ವಿದೇಶಿ ವಿನಿಮಯ ಗಳಿಕೆ ಆಗ ಕೂಡ ಇಲ್ಲಿದು ಸಹಕಾರಿ ಆಗಿರ್ತದ ಅಂತ ಹೇಳ್ಬೋದು. ಯಾವ್ದ್ರಿ, ರಫ್ತು ವೃದ್ಧಿಯ ಮೂಲಕ. ಇದು ಬರ್ತಕ್ಕಂಥದ್ದು ನಾಲ್ಕನೇದು. ಇನ್ನು ಐದನೇದು ತೆಗೆದುಕೊಂಡ್ರೆ ಸಮತೋಲನದ ಕೈಗಾರಿಕಾ ಬೆಳವಣಿಗೆ, ಅಂದ್ರ ದೊಡ್ಡ ಕೈಗಾರಿಕೆಗಳೊಂದಿಗೆ ಸಹಕಾರವಾಗಿ ಎಂ ಇ ಎಸ್ ಸಿಗಳು ಕೂಡ ಕೈಗಾರಿಕಾ ಬೆಳವಣಿಗೆಯಲ್ಲಿ ಸಮತೋಲನವನ್ನ ಕಾಪಾಡ್ತಾವ. ಅಂದ್ರ ದೊಡ್ಡ ಕೈಗಾರಿಕೆಗಳಿಗೆ ಸಹಕಾರಿಯಾಗಿ ಕೂಡ ಕಾರ್ಯವನ್ನು ನಿರ್ವಹಿಸ್ತಾವ. ಅದರ ದೊಡ್ಡ ಕೈಗಾರಿಕೆಗಳಿಗೆ ಬೇಕಾದಂಥ ಬಿಡಿ ಭಾಗಗಳಾಗ್ಲಿ, ಸಲಕರಣೆಗಳನ್ನಾಗ್ಲಿ ಇವುಗಳನ್ನೆಲ್ಲ ಉತ್ಪಾದನೆ ಮಾಡೋಕೆ ಯಾವ್ದ್ರಿ, ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳು ಕೂಡ ಇಲ್ಲಿ ಸಮತೋಲನದ ಕೈಗಾರಿಕೆಯಾಗಿ ಬೆಳವಣಿಗೆ ಹೊಂದಾಕ ಸಾಧ್ಯವಾಗ್ತಾವ ಅಂತ ಹೇಳ್ಬೋದು. ಇದು ಬರ್ತಕ್ಕಂಥದ್ದು ಐದನೇದು. ಇನ್ನು ಅದೇ ರೀತಿ ಎರಡನೇದ್ದು ತೆಗೆದುಕೊಂಡ್ರೆ ಆರನೇದ್ರೊಳಗೇನದ ಉದ್ಯಮಶೀಲತೆ ಅಭಿವೃದ್ಧಿ.
ಅಂದ್ರೆ ಹೊಸ ಉದ್ಯಮಗಳ ಉದಯಕ್ಕೂ ಕೂಡ ಎಂ ಎಸ್ ಎಂ ಇಗಳು ಕೂಡ ಅವಕಾಶವನ್ನು ಕಲ್ಪಿಸ್ತಾವೆ ಮತ್ತು ಸ್ವಯಂ ಉದ್ಯೋಗವನ್ನು ಉತ್ತೇಜಿಸ್ತಾವೆ. ಯಾಕಂದ್ರೆ ಇದನ್ನು ನಾವೇನು ಮಾಡ್ಬೋದು, ಇಲ್ಲಿ ಸ್ವಯಂ ಉದ್ಯೋಗವನ್ನಾಗಿ ಇಲ್ಲಿ ನಿರ್ಮಾಣ ಮಾಡೋಕೆ ಕೂಡ ಸಹಕಾರಿ ಆಗ್ತದೆ. ಯಾಕಂದ್ರೆ ಕಡಿಮೆ ಬಂಡವಾಳದಾಗ ನಾವೇನು ಮಾಡ್ಬೋದು, ಒಂದು ಸಣ್ಣ ಪುಟ್ಟ ಉದ್ಯಮವನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಉದ್ಯೋಗ ಅವಕಾಶಗಳನ್ನು ಕೊಡ್ಬೋದು ಮತ್ತು ನಮ್ಮ ಆರ್ಥಿಕ ಪ್ರಬಲರ ಕೂಡ ಸಾಧ್ಯವಾಗ್ತದ ಅನ್ನೋದನ್ನ ಇಲ್ಲಿ ಕಂಡುಕೊಳ್ಳಲಾಗ್ತದ. ಇದು ಬರ್ತಕ್ಕಂಥದ್ದು ಆರನೇದು. ಇನ್ನು ಅದೇ ರೀತಿ ಆದಾಯದ ಸಮ ಸಮವಿತರಣೆಗೆ ಸಹಾಯ ಅಂತ ಹೇಳ್ತಾರೆ. ಅಂದ್ರೆ ವಿವಿಧ ವರ್ಗದ ಜನರಿಗೂ ಕೂಡ ಆದಾಯ ಅವಕಾಶವನ್ನ ನೀಡುವುದರಿಂದ ಆರ್ಥಿಕ ಅಸಮಾನತೆಯನ್ನು ಕಡಿಮೆ ಮಾಡ್ತದೆ. ಅಂದ್ರೆ ಯಾವುದೇ ರೀತಿ ಮೇಲು ಕೀಳಾಗ್ಲಿ, ವಿವಿಧ ವರ್ಗದ ಜನರಾಗ್ಲಿ ಎಲ್ಲರೂ ಕೂಡ ಇಲ್ಲಿ ಒಟ್ಟಾಗಿ ಕೆಲಸ ಮಾಡೋದ್ರಿಂದ ಆರ್ಥಿಕ ಅಸಮಾನತೆ ಕೂಡ ಕಡಿಮೆ ಆಗ್ತದ ಮತ್ತು ಆದಾಯಕ್ಕೂ ಕೂಡ ಇದು ಒಂದು ಮಾರ್ಗವಾಗಿ ಕಂಡು ಬರ್ತದ ಅಂತ ಹೇಳ್ಬೋದು. ಅಂದ್ರೆ ಜನಸಾಮಾನ್ಯರು ಕೂಡಿ ಕೂಡ ಏನ್ ಮಾಡ್ಬೋದು, ಸಣ್ಣ ಪುಟ್ಟ ಕೈಗಾರಿಕೆಗಳನ್ನ, ಸೂಕ್ಷ್ಮ ಕೈಗಾರಿಕೆ, ಮಧ್ಯಮ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡೋದ್ರಿಂದ ವಿವಿಧ ವರ್ಗದ ಜನರಿಗೆ ಕೂಡ ಕೆಲಸ ಸಿಗ್ತದ, ಅವರ ಆದಾಯ ಕೂಡ ಚೆನ್ನಾಗಿ ಬರ್ತದ ಮತ್ತು ಅವ್ರದ್ದು ಆರ್ಥಿಕ ಪರಿಸ್ಥಿತಿ ಕೂಡ ಏನಾಗ್ತದ, ಉತ್ತಮವಾಗಿ ಸಾಧ್ಯವಾಗ್ತದ ಅಂತ ಹೇಳ್ಬೋದು. ಹಾಗಾಗಿ ಆದಾಯದ ಸಮವಿತರಣೆಯು ಕೂಡ ಇದು ಸಹಕಾರಿಯಾಗಿರ್ತದ. ಯಾವ್ದ್ರಿ? ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳು. ಇದು ಏಳನೇದು ಪ್ರಮುಖ ಮಹತ್ವವಾದ ಅಂಶ. ಇನ್ನು ಅದೇ ರೀತಿ ಎಂಟನೇ ತೆಗೆದುಕೊಂಡ್ರೆ ದೊಡ್ಡ ಕೈಗಾರಿಕೆಗಳಿಗೆ ಬೆಂಬಲ. ಈಗಾಗಲೇ ಹೇಳ್ತೇನೆ, ಸಣ್ಣ ಕೈಗಾರಿಕೆಗಳು ಕೂಡ ದೊಡ್ಡ ಕೈಗಾರಿಕೆಗಳಿಗೆ ಪೂರಕವಾಗಿರುವ ಕಾರ್ಯವನ್ನು ನಿರ್ವಹಿಸ್ತವೆ. ಅಂದ್ರೆ ದೊಡ್ಡ ಕೈಗಾರಿಕೆಗಳಿಗೆ ಬೇಕಾದಂಥ ಬಿಡಿ ಭಾಗಗಳನ್ನಾಗ್ಲಿ, ಸಲಕರಣೆಗಳನ್ನಾಗ್ಲಿ ಮುಂತಾದವುಗಳನ್ನು ಉತ್ಪಾದಿಸಿ ಪೂರೈಕೆ ಮಾಡ್ತಾವೆ. ಮತ್ತು ದೊಡ್ಡ ಕೈಗಾರಿಕೆ ಕೂಡ ಇದು ಸಹಕಾರಿಯಾಗಿರ್ತದೆ. ಯಾಕಂದ್ರೆ ಒಂದು ದೊಡ್ಡ ಕೈಗಾರಿಕೆ ಬೆಳಿಬೇಕಾದ್ರೆ ಸಣ್ಣ ಪುಟ್ಟ ಕೈಗಾರಿಕೆಗಳ ಸಹಾಯ ಇದ್ದಾಗ ಮಾತ್ರ ಅದು ಬೆಳವಣಿಗೆ ಆಗ ಸಾಧ್ಯ. ಈ ಉದಾಹರಣೆ ನಾವೊಂದು ಯಾವುದಾದ್ರೂ ಒಂದು ಕಾರ್ ತಯಾರು ಮಾಡ್ತಕ್ಕಂಥ ಕಂಪ್ನಿಯನ್ನು ತೆಗೆದುಕೊಂಡ್ವಿ ಅಂತ ಇಟ್ಕೊಳ್ಳೋಣ. ಈಗ ಟಾಟಾ ಕಂಪ್ನಿ, ಆ ದೊಡ್ಡ ಕೈಗಾರಿಕೆ, ಅದಕ್ಕೆ ಬಿಡಿ ಭಾಗಗಳನ್ನು ಹೊಂದಿಸ್ತಕ್ಕಂಥದ್ದು ಯಾವ್ದ್ರಿ? ಸಣ್ಣ, ಮಧ್ಯಮ ಮತ್ತು ಸೂಕ್ಷ್ಮ ಕೈಗಾರಿಕೆಗಳು. ಉದಾಹರಣೆಗೆ ಅದರ ಟೈರ್ ಆಗಲಿ, ಟ್ಯೂಬ್ ಆಗಲಿ, ಅದರ ಲೈಟ್ ಆಗಲಿ, ಹಾರ್ನ್ ಆಗಲಿ, ಅದರ ವೀಲ್ ಆಗಲಿ, ಬಾಡಿ ಆಗಲಿ, ಇದನ್ನೆಲ್ಲ ಒದಗಿಸ್ತಕ್ಕಂಥವು ಯಾವ್ದ್ರಿ? ಸಣ್ಣ ಪುಟ್ಟ ಕೈಗಾರಿಕೆಗಳು. ಅಂದಾಗ ಅದು ದೊಡ್ಡ ಕೈಗಾರಿಕೆ ನಡೆಯಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇವು ದೊಡ್ಡ ಕೈಗಾರಿಕೆಗಳಿಗೆ ಬೆಂಬಲ ಕೈಗಾರಿಕೆಗಳ ಕೂಡ ಕಾರ್ಯವನ್ನು ನಿರ್ವಹಿಸ್ತವೆ. ಹಾಗಾಗಿ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳಲ್ಲಿ ಕೂಡ ಬಹಳ ಪ್ರಾಮುಖ್ಯತೆ ಹೊಂದ್ಯಾವ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಸರ್ಕಾರಕ್ಕೆ ಹೆಚ್ಚಿನ ಆದಾಯವನ್ನು ತಂದು ಕೊಡ್ತಾವ ಅಂತ ಹೇಳ್ತಾರೆ. ಯಾಕಂದ್ರೆ ಸಣ್ಣ ಕೈಗಾರಿಕೆಗಳು ಸಂಪತ್ತಿನ ವಿಕೇಂದ್ರೀಕರಣಕ್ಕೆ ಕಾರಣವಾಗುವುದರಿಂದ ಸರ್ಕಾರಕ್ಕೆ ತನ್ನ ತೆರಿಗೆಗಳ ಮೂಲಕ ಕೂಡ ಹೆಚ್ಚಿಸಿಕೊಳ್ಳಾಕ ಅವಕಾಶವನ್ನು ಕಲ್ಪಿಸ್ತಾವ. ಅಂದ್ರೆ ತೆರಿಗೆ ಮೂಲಕ ಕೂಡ ಏನ್ ಮಾಡ್ತಾವ್ರಿ, ಸರ್ಕಾರಕ್ಕೆ ಇವು ಆದಾಯವನ್ನ ತಂದು ಕೊಡ್ತಾವ. ಯಾವ್ದ್ರಿ? ಸಣ್ಣ, ಸೂಕ್ಷ್ಮ ಮತ್ತು ಮಧ್ಯಮ ಕೈಗಾರಿಕೆಗಳು. ಹಾಗಾಗಿ ಸರ್ಕಾರಕ್ಕೆ ಇದರಿಂದಲೂ ಕೂಡ ವರಮಾನ ಬರಾಕ ಸಾಧ್ಯವಾಗ್ತದ ಅಂತ ಹೇಳ್ಬೋದು. ಇದು ಒಂಬತ್ತನೇದಾಯ್ತು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಹತ್ತನೇದು, ಸಮಾಜವಾದಿ ಸಮಾಜದ ನಿರ್ಮಾಣ. ಅಂದ್ರ ಆದಾಯ ಮತ್ತು ಸಂಪತ್ತಿನ ಸಮಾನ ವಿತರಣೆ, ಉದ್ಯೋಗ ಸೃಷ್ಟಿ, ಪ್ರಾದೇಶಿಕ ಅಸಮತೋಲನ ನಿವಾರಣೆ, ಜೀವನ ಮಟ್ಟ ಸುಧಾರಣೆ ಆಗಿರ್ಬೋದು, ಆದಾಯ ವೃದ್ಧಿ ಆಗಿರ್ಬೋದು ಮುಂತಾದವುಗಳ ಪರಿಣಾಮಗಳ ಮೂಲಕ ಸಣ್ಣ ಕೈಗಾರಿಕೆಗಳು ಕೂಡ ಏನು ಮಾಡ್ತಾವ್ರಿ? ಸಮಾಜವಾದದ ಸಮಾಜ ನಿರ್ಮಾಣಕ್ಕೆ ದಾರಿ ಮಾಡಿಕೊಡ್ತಾವ. ಅಂದ್ರೆ ಸಮಾಜದಲ್ಲಿ ಉತ್ತಮ ಜೀವನ ನಿರ್ವಹಣೆ ಮಾಡಕ್ಕೆ ಕೂಡ, ಸಮಾಜದ ನಿರ್ವಹಣೆ ಮಾಡಕ್ಕೆ ಕೂಡ ಇಲ್ಲಿ ಏನು ಮಾಡ್ತದ, ಇದು ಒಂದು ಮಾರ್ಗವಾಗಿ ಕಂಡು ಬರ್ತದೆ. ಯಾಕಂದ್ರೆ ಉದ್ಯೋಗ ಸೃಷ್ಟಿ ಮಾಡ್ತದ, ಅವನ ಜೀವನ ಮಟ್ಟ ಸುಧಾರಣೆ ಮಾಡ್ತದ, ಆರ್ಥಿಕವಾಗಿ ಪ್ರಬಲನ ಕೂಡ ಅದೇನು ಮಾಡ್ತದೆ ರೀ, ಸಮಾಜದಲ್ಲಿ ಆ ಒಂದು ವ್ಯಕ್ತಿಗೆ ಸಹಕಾರಿಯಾಗಿರ್ತದ ಅಂತ ಹೇಳ್ಬೋದು. ಇದು ಬರತಕ್ಕಂಥದ್ದು ಹತ್ತನೇದು. ಇನ್ನು ಅದೇ ರೀತಿ ಹನ್ನೊಂದನೇದು ತೆಗೆದುಕೊಂಡ್ರೆ ವೈಯಕ್ತಿಕ ನಿರೀಕ್ಷಣೆಗಳು. ಅಂದ್ರೆ ಸಣ್ಣ ಮತ್ತು ಗೃಹ ಕೈಗಾರಿಕೆಗಳು ತುಂಬ ಚಿಕ್ಕದಾಗಿರುವುದರಿಂದ ಅಲ್ಲಿ ವೈಯಕ್ತಿಕ ನಿರೀಕ್ಷಣೆ ಮತ್ತು ನಿಯಂತ್ರಣ ಸಾಧ್ಯವಾಗ್ತದೆ. ಯಾಕಂದ್ರೆ ಸಣ್ಣ ಪುಟ್ಟ ಕೈಗಾರಿಕೆ ಆಗಿರೋದ್ರಿಂದ ಅಲ್ಲಿರ್ತಕ್ಕಂಥ ಎಲ್ಲ ಕಾರ್ಮಿಕರು ಕೂಡ ಒಂದು ಕುಟುಂಬ ಅಂತ ಇರ್ತದೆ. ಅವರ ವೈಯಕ್ತಿಕ ಪರಿಚಯ ಆಗಲಿ, ವೈಯಕ್ತಿಕವಾಗಿರ್ತಕ್ಕಂಥ ತೊಂದರೆಗಳಾಗಲಿ, ಪರಿಹಾರ ಉಪಾಯ ಸೂಚಿಸುವುದಾಗಲಿ, ಆಮೇಲೆ ಅಲ್ಲಿ ಚಿಕ್ಕ ಚಿಕ್ಕ ಒಂದು ತುಂಬ ಚಿಕ್ಕದಿರುವುದರಿಂದ ಅವ್ರ ವೈಯಕ್ತಿಕ ನಿರೀಕ್ಷಣೆಗಳಾಗಲಿ, ನಿಯಂತ್ರಣ ಮಾಡೋದಾಗಲಿ ಎಲ್ಲ ಕೂಡ ಕಂಡು ಬರ್ತದೆ. ಹಾಗಾಗಿ ವೈಯಕ್ತಿಕ ನಿರೀಕ್ಷಣೆ ಕೂಡ ಇಲ್ಲಿ ಪ್ರಮುಖವಾಗಿರ್ತದೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಕೊನೆಯದಾಗಿ ತೆಗೆದುಕೊಂಡ್ರೆ ಸ್ಥಳೀಯ ಸಂಪನ್ಮೂಲಗಳ ಬಳಕೆ. ಅಂದ್ರೆ ಸಣ್ಣ ಕೈಗಾರಿಕೆಗಳು ಸ್ಥಳೀಯವಾಗಿ ಲಭ್ಯವಿರುವ ಸಂಪನ್ಮೂಲಗಳನ್ನು ಮತ್ತು ಮಾನವ ಶಕ್ತಿಯನ್ನು ಬಳಸಿಕೊಳ್ಳುತ್ತದೆ, ಉತ್ಪಾದನೆ ಕೈಗೊಳ್ಳುತ್ತದೆ. ಇದರಿಂದಾಗಿ ನೈಸರ್ಗಿಕ ಮತ್ತು ಮಾನವ ಸಂಪನ್ಮೂಲಗಳು ಕೂಡ ಪರಿಣಾಮಕಾರಿಯಾಗಿ ಬಳಸಕ್ಕೆ ಸಾಧ್ಯವಾಗ್ತದ ಅಂತ ಹೇಳ್ಬೋದು. ಅಂದ್ರೆ ಇದೇನು ನಾ ಕೊಟ್ಟಂಥದ್ದು ಮಾಹಿತಿ ಇದು ಏನ್ರಿ, ಎಮ್ ಇ ಎಸ್ ಸಿ ಅಂದ್ರೆ ಸಣ್ಣ, ಸೂಕ್ಷ್ಮ ಮತ್ತು ಮಧ್ಯಮ ಕೈಗಾರಿಕೆಗಳ ಪ್ರಾಮುಖ್ಯತೆ, ಅಂದ್ರೆ ಆರ್ಥಿಕ ಅಭಿವೃದ್ಧಿಯಲ್ಲಿ ಯಾವ ರೀತಿ ಪ್ರಾಮುಖ್ಯತೆ ಹೊಂದೈತೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ವಿವರಿಸಿದ್ದೀನಿ. ಇದನ್ನು ಮುಂಬರ್ತಕ್ಕಂಥ ಪರೀಕ್ಷೆಗಳಲ್ಲಿ ಹತ್ತು ಅಥವಾ ಹದಿನೈದು ಅಂಕಕ್ಕೆ ಬರತಕ್ಕಂಥ ಮುಖ್ಯವಾದ ಒಂದು ಮಹತ್ವವಾದ ಪ್ರಶ್ನೋತ್ತರ ಅಂತ ಹೇಳ್ಬೋದು. ಈ ರೀತಿಯಾಗಿ ನಾ ಕೊಟ್ಟಂಥ ಮಾಹಿತಿ ನಿಮಗೆ ಸಂಕ್ಷಿಪ್ತ ಈ ಮಾಹಿತಿ ಉಪಯುಕ್ತ ಆಗೈತೆ ಅನ್ಕೊಳ್ತೀನಿ. ಪ್ರಥಮ ಹೇಳ್ತಕ್ಕಂಥದ್ದು ಇನ್ನೊಮ್ಮೆ ಏನು ಹೇಳ್ತಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.